Hi guys, welcome back to my YouTube channel. ಸರ್ವರಿಗೂ ಸುಸ್ವಾಗತ ಚಿನ್ಮಯ್ ಚಂದು ವಿಲೇಜ್ ವ್ಲಾಗ್ಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತೇನಪ್ಪ ವಿಷಯ ಅಂದರೆ ಸುಜನಾ ನಿಧಿ ಸ್ಕಾಲರ್ಶಿಪ್ ಗಾಯ್ಸ್. ಇದು ನಮ್ಮ ಅಮ್ಮಂದ್ರೆಲ್ಲ ಧರ್ಮಸ್ಥಳ ಸಂಘದ ಕಟ್ತಾ ಇದ್ದಾರಲ್ಲ, ಅದ್ರದ್ದು ಕಡೆಯಿಂದ ಸ್ಕಾಲರ್ಶಿಪ್ ಬರ್ತಾ ಇದೆ ನಮಗೆ. ಅದ್ರದ್ದು ಮೀಟಿಂಗ್ ಇತ್ತು, ಅದಕ್ಕೆ ಬಂದಿದ್ದು ನಾನು ನಮ್ಮಪ್ಪ. ಅವ್ರ ಭಾಷಣನ ನೀವು ಕೇಳಿ ಗಾಯ್ಸ್.
ಯಾವುದೇ ವಿಚಾರಗಳಲ್ಲಿ ಹಂತಕ್ಕೆ ಬಂದಾಗ.
ನೆಕ್ಸ್ಟು ಈ ಫಂಕ್ಷನ್ ಮುಗಿಸ್ಕೊಂಡು ಮನೆ ಸಾಮಾನು ಅಂದರೆ ಹಬ್ಬದ ಸಾಮಾನು ಏನೇನು ಬೇಕು ಸಂತೆ ತಗೊಳಕ್ಕೆ ಬಂದು. ಇದು KR ಪೇಟೆ ಸಂತೆ ಗೈಸ್. ಫುಲ್ ರಶ್ಶು, ಯಾಕಂದರೆ ಬುಧವಾರ ಜಾಸ್ತಿ ಕಟ್ತಾರೆ. ಎಲ್ಲ ಕಡೆ ನೋಡಿದ್ರು ತರಕಾರಿ, ಸೊಪ್ಪು, ಹಣ್ಣು ಇಂಥವೇ ಗೈಸ್. ನಾವು ಮನೆಗೆಲ್ಲ ಸಾಮಾನು ಕಟ್ಟಿಸ್ಕೊಂಡು ಇಷ್ಟ ಆದೋ ಇನ್ನು ಸೊಪ್ಪು ತಗೊಳಕ್ಕೆ ಬಂದಿದ್ದೀವಿ ಈಗ ಗೈಸ್. ನಾನು ಸುತ್ತಮುತ್ತ ವೀಡಿಯೋ ಮಾಡ್ಕೊಂಬತ್ತಾಯಿದ್ರೆ ಆ ಕಡೆ ಈ ಕಡೆ ಇರೋರೆಲ್ಲ ನೋಡ್ತಾ ಇದ್ರು. ಅವ್ರ ರಿಯಾಕ್ಷನ್ ಮಾತ್ರ ಮಸ್ತಾಗಿತ್ತು. ಈ ಥರ ಇತ್ತು ನೋಡಿ
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಗಾಯ್ಸ್. ಸಂತೆ ಪೂರ ಗಿಜ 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 ಅಂತ ಸೌಂಡು ಗಾಯ್ಸ್. ಗಾಯ್ಸ್, ಈಗ ನನ್ನ ಪರಿಸ್ಥಿತಿ ಯಾರಿಗೆ ಹೇಳೋಣ, ಮೂಟೆ ಹೊತ್ಕೊಂಡು ಹೋಯ್ತಾವನಿ. ಅಲ್ಲಿಗೆ ಬಂದು ಕಾಲೇಜ್ ಅಡ್ಮಿಷನ್ ಆಗಿ ಆ ಫಂಕ್ಷನ್ ಮುಗಿಸ್ಕೊಂಬಂದು ಸುಸ್ತಾಗಿರೋದು ಅಲ್ಲದೆ ಈಗ ಮೂಟೆ ಹೊರ್ತಾವನಿ ಗಾಯ್ಸ್. ಸಂತೆ ಕಟ್ಟೋ ಟೈಮಲ್ಲಿ ಮಾತ್ರ ಬರಬೇಡಿ, ಯಾಕಂದರೆ ಅವ್ರು ಹೇಳಿದ್ದೇ ರೈಟು, ಅಷ್ಟೊಂದು ರೈಟ್ ಹೇಳ್ತಾರೆ. ಯಾವ ಸಾಮಾನು ತಗೊಳಕ್ಕೂ ರೈಟೇ ಗೈಸ್ ಜಾಸ್ತಿ. ಈ ಹಬ್ಬದ ಟೈಮಲ್ಲಂತೂ ಬರೋಂಗೆ ಇಲ್ಲ, ಗಗನಕ್ಕೆ ಏರಿಸ್ತಿರ್ತಾರೆ ದುಡ್ಡ. ಎಲ್ಲಿಂದ ತರೋದು ಗೈಸ್ ದುಡ್ಡ? ಕೊಡಿ ಇಲ್ಲಿ ಇದ್ದರೆ. ತಮಾಷೆಗೆ ಹೇಳಿದ್ದು ಕಣ, ಸುಮ್ಮನಿರಿ.
ಹಾಂ, ಆದವೇನೋ ಕಬ್ಬನ್ ಜ್ಯೂಸ್.
ಗೈಸ್, ನಮ್ಮ ಅಪ್ಪಂಗೆ ಕಬ್ಬಿನ ಜ್ಯೂಸ್ ತಗೊಡಿ, ನನಗೆ ದಾವಾರ್ತೈತೆ ಅಂದರೆ, ಏಯ್ ಬೇಡ ಸುಮ್ಕಿರು ಶೀತ ಆಗೈತೆ ಅಂತ ನಿಲ್ಸೇ ಬಿಡೋದ. ಕರ್ಕೊಂಡೇ ಹೋಗ್ನಿಲ್ಲ. ಆದ್ರೂ ಪ್ರಯತ್ನ ಮಾಡಿ ಕರ್ಕೊಂಡು ಹೋಗೋಣ ಅಂತ ಸ್ಕೆಚ್ ಹಾಕ್ದೆ. ಅಷ್ಟರಲ್ಲಿ ಬಿಸಿಲು ಮಾತ್ರ ಹೊಡಿತಾ ಇತ್ತು ತಲೆಗೆ. ಯಪ್ಪ ಗೈಸ್, ತಲೆನೋವೇ ಬಂದ್ಬಿಡ್ತು. ಸೆಕೆ ಐತೈತೆ, ಏನು ಮಾಡೋದು ಹೇಳೋಕ್ಕೈತಿಲ್ಲ ಬಿಡೋಕ್ಕೈತಿಲ್ಲ.
Few moments later.
ಇಷ್ಟೊತ್ತು ತನಕ ಏನು ನೋಡ್ತಾಳೆ ಅನ್ಕೊಬಿಟ್ರಾ? ಏನೂ ಇಲ್ಲ, ಸುತ್ತಮುತ್ತ ಬರೋರು ನೋಡ್ಕೊಂಡು ನಿಂತಿದೆ. ಅವರು ನನ್ನ ನೋಡ್ತಿದ್ರು, ನಾನು ಅವ್ರು ನೋಡ್ತಿದ್ದೆ. ಯಾಕಂದರೆ ನಾನು ಸಂತೆಲಿ ನಿಂತ್ಕೊ ವೀಡಿಯೋ ಮಾಡ್ತಾಯಿದ್ದೆ ಅಷ್ಟೊಂದು ಜನದ ಮಧ್ಯದಲ್ಲಿ ಗೈಸ್. ಅಷ್ಟರಲ್ಲಿ ನಮ್ಮಪ್ಪ ಸಬ್ಸಿಗೆ ಸೊಪ್ಪು ತಗೊಂಬರು ಅಂತ ದುಡ್ಡು ಕೊಟ್ಟರು. ಅದನ್ನು ಈಸ್ಕೊಂಡು ತಗೊಬರೋಣ ಅಂದರೆ ತಾತ ಚೇಂಜೇ ಇಲ್ಲ ಅಂದ್ಬಿಡ್ದ. ಅಯ್ಯೋ ರಾಮ.
10 ರೂಪಾಯಿ ಒಂದು ಕಂತೆ ಅಂತೆ ಗೈಸ್. ನೋಡಿ ರೇಟ್, 10 ರೂಪಾಯಿ ಒಂದು ಕಂತೆ ಸಬ್ಸಿಗೆ ಸೊಪ್ಪು ಅಂದರೆ ಇನ್ನು ಸಾಂಬಾರು ಸೊಪ್ಪು ಎಷ್ಟು ರೇಟ್ ಆಗಿರಬೇಕು. ಸೊಪ್ಪುಗಳೆಲ್ಲ ಈ ಫುಲ್ ರೇಟು ಗೈಸ್. ಆ ತಾತ 100 ರೂಪಾಯಿ ತಗೋ ಕೊಟ್ಟರೆ ಚೇಂಜ್ ಇಲ್ಲ ಅಂದ್ಬಿಟ್ಟು ಕೊಡೋದೇ ಇಲ್ವಲ್ಲ.
ಯಾರ ಜೊತೆ ಬಂದದ? ಅಯ್ಯೋ, ನನ್ ಬಸ್ಸಿಗೆ ಬಂದೆ. ಹಣ್ಣು ತಿನ್ನಕ್ಕಿಲ್ಲ ಕೆಮ್ಲು. ಇನ್ನೇನು ನಂಗೆ ಗೊತ್ತಿಲ್ಲ. ನಂಗೆ ಜೋಳದ ಪುರಿ ಕೊಡು ತಿನ್ನಕ್ ತಗೊಂಡು. ಇಲ್ಲ.
ಗೈಸ್, ನಮ್ಮ ಅತ್ತೆನೂ ಸಿಕ್ಕಿದ್ರು ಅಲ್ಲೇ ಸಂತೆಲಿ. ಬೇಡ ಅಂದರೂ ದುಡ್ಡು ಕೊಟ್ಟರು. ಅದಕ್ಕೆ ಅವ್ರನ್ನೂ ಕರ್ಕೊಂಡು ಜ್ಯೂಸ್ ಕುಡಿಯೋಕೆ ಬಂದೀನಿ, ಕಬ್ಬಿನ ಜ್ಯೂಸ. ಹೆಂಗೋ ನಮ್ಮ ಅತ್ತೆ ಬಂದಿದ್ಕು ನೆಪ ನನಗೆ ಜ್ಯೂಸ್ ಕುಡಿಯೋಕ್ಕೆ. ನಮ್ಮಪ್ಪ ಬೇಡ ಅಂದಿದ್ರು, ಈಗ ನಮ್ಮ ಅತ್ತೆ ಜೊತೆ ಕರ್ಕೊಬಂದ್ಬಿಟ್ಟೆ ಗೈಸ್.
ಒಂದು ಫುಲ್ಲು, ಒಂದು ಹಾಫು. ಫುಲ್ಲ. ಹ್ಞೂ, ಬಿಸಿಡ್ದೆ.
ಗೈಸ್, ಅಂತೂ ಇಂತೂ ಕಬ್ಬಿನಲ್ಲಿ ಕುಡಿದ್ಬಿಟ್ಟೆ. ಅದು ಫುಲ್ ತಗೊಳ್ಳಿಲ್ಲ, ಬರೀ ಹಾಫ್ ತಗೊಂಡೆ ಗೈಸ್. ಕಬ್ಬಿನಲ್ಲಿ ಬಾಡಿಗೆ ತುಂಬ ಹೀಟ್ ಅಂತಾರೆ. ನಮ್ಮಪ್ಪ ಶೀತ ಆಗುತ್ತೆ ಕುಡಿಬೇಡ ಅಂತಾರೆ. ಬಾಡಿಗೆ ಹೀಟ್ ಅನ್ನೋರು ಕಮೆಂಟ್ ಮಾಡಿ. ಬಾಡಿಗೆ ಹೀಟ್ ಅನ್ನೋರು ಹೌದು ಅಂತ ಮಾಡಿ, ಇಲ್ಲ ಅನ್ನೋರು ಇಲ್ಲ ಅಂತ ಮಾಡಿ ಗೈಸ್. ಗೈಸ್, ಫುಲ್ ಹಠ ಮಾಡಿ ಕುಡಿತಾವ್ನಿ ಕಬ್ಬಿನ ಜ್ಯೂಸು. ಏನಾಗುತ್ತೋ ಗೊತ್ತಿಲ್ಲ, ಮೊದಲೇ ಕೆಮ್ಮು, ಅದು ನಿಲ್ಲೋಗುತ್ತೋ ಇಲ್ಲ ಹಂಗೆ ಇರುತ್ತೋ ಗೊತ್ತಿಲ್ಲ. ಈಗ ನಮ್ಮ ಅಪ್ಪನ ಪರಿಸ್ಥಿತಿ ಹಿಂಗೈತೆ ನೋಡಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಂತೂ ಇಂತೂ ಕುಡಿದ್ಬಿಟ್ಟೆ ಗೈಸ್ ಕಬ್ಬಿನಾಲ, ಜಯಿಸ್ಬಿಟ್ಟೆ. ಇಷ್ಟ ಆಗಿರೋದ ಕಷ್ಟ ಆದರೂ ಬಿಡ್ಬಾರ್ದಂತೆ, ಅದಕ್ಕೆ ಕಷ್ಟ ಆದರೂ ಬಿಡಲಿಲ್ಲ. ಕ್ಲೋಸಪ್ಪಲ್ಲಿ ಮುಖ ನೋಡ್ತಾವನಿ ಅಂತ ಹೆದ್ರ್ಕೊಬಿಡ್ಬೇಡಿ. ಸಾಮಾನೆಲ್ಲನೂ ಮಧ್ಯದಲ್ಲಿ ಮಡಿಕೊಂಡಿನಿ ಗೈಸ್, ಅದಕ್ಕೆ ಜಾಗ ಸಾಲ್ತಿಲ್ಲ ಅಷ್ಟು, ಅದಕ್ಕೆ ಅಷ್ಟರಲ್ಲಿ ಬಂದಿದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತೋರಿಸಿ.